ॐ शिवोऽहम् ॐ शिवोऽहं चिदानन्दरूपं ज्ञानस्वरूपं प्रकाशस्वरूपम् ॐ शिवोऽहम् ॐ शिवोऽहम् ॐ।
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ, ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವ ತಂದೆಯನ್ನ ಪರಮಧಾಮದಲ್ಲಿ ಸ್ಮೃತಿ ಮಾಡಿಕೊಂಡು, ಪ್ರಜಾಪಿತ ಬ್ರಹ್ಮ ತಂದೆ ಜಗದಂಬಾ ಸರಸ್ವತಿ ಮಮ್ಮ ತಾಯಿಯವರನ್ನ ಸೂಕ್ಷ್ಮವಾಗಿ ಸ್ಮರಿಸಿಕೊಂಡು, ಯಜ್ಞದ ಎಲ್ಲ ಆದಿರತ್ನರನ್ನ, ನಿಮಿತ್ತ ಶಿಕ್ಷಕಿಯ ಕಂದಿರನ್ನ, ಸಮಸ್ತ ಈಶ್ವರಿಯ ಪರಿವಾರವನ್ನ ಸೂಕ್ಷ್ಮವಾಗಿ ಸ್ಮರಿಸಿಕೊಳ್ಳುತ್ತಾ, ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಅವ್ಯಕ್ತ ಭಾನುವಾರ. ಅವ್ಯಕ್ತ ಬಾಪ್ದಾದರವರು ಕೊಟ್ಟಿರುವ ಅವ್ಯಕ್ತ ಮುರಳಿ, ಅದರಲ್ಲೂ ವಿಶೇಷವಾಗಿ ಅವ್ಯಕ್ತ ಮಾಸ ನಡೀತಾ ಇರೋದ್ರಿಂದ ನಾವೆಲ್ಲರೂ ಕೂಡ ಈ ಮಾಸ ಪೂರ್ತಿ ಅವ್ಯಕ್ತ ಮಾಸವನ್ನಾಗಿ ಆಚರಿಸು. ಅಂದರೆ ಏನು? ಸಾಧ್ಯವಾದಷ್ಟು ವ್ಯಕ್ತದಿಂದ ಅವ್ಯಕ್ತದ ಕಡೆಗೆ ಪ್ರಯಾಣ ಮಾಡುವಂತಹ ಒಂದು ಗಮನವನ್ನು ಇಟ್ಟುಕೊಳ್ಳೋದು. ಅವ್ಯಕ್ತ ಅಂತಂದ್ರೆ ವ್ಯಕ್ತದಿಂದ ದೂರ ಇರುವ ಸ್ಥಿತಿ. ಹೇಗೆ ನಾವು ಆಚರಿಸಬಹುದು ಇದನ್ನು ಅರ್ಥಪೂರ್ಣವಾಗಿ? ನಾವೀಗ ಪರಮಶಾಂತಿಯ ಧಾಮಕ್ಕೆ ತೆರಳಬೇಕು ಅಂದರೆ ಪರಮಶಾಂತಿಯ ಸ್ಥಿತಿಯಲ್ಲಿ ಇರಬೇಕಾಗತ್ತೆ. ಪರಮ ಪವಿತ್ರ ಧಾಮಕ್ಕೆ ಹೋಗಬೇಕು ಅಂತಂದ್ರೆ ಪರಮ ಪವಿತ್ರರಾಗಿ ಆ ಸ್ಥಿತಿಯಲ್ಲಿ ಇರಬೇಕಾಗತ್ತೆ. ನಿರಾಕಾರ ಧಾಮಕ್ಕೆ ತೆರಳಲು ನಿರಾಕಾರ ಸ್ಮೃತಿಯಲ್ಲಿ ಇರಬೇಕಾಗತ್ತೆ.
ನಿರಾಕಾರ ಸ್ಮೃತಿ, ಪರಮ ಪವಿತ್ರ ಸ್ಥಿತಿ, ಶಾಂತಿಯ ಅನುಭೂತಿ. ಇಷ್ಟಿದ್ರೆ ನಾವು ಪರಮಶಾಂತಿ ಧಾಮಕ್ಕೆ ತೆರಳಲು ಸಾಧ್ಯವಾಗ್ತದೆ. ಸ್ವಯಂ ಪರಂಪಿತ ಪರಮಾತ್ಮ ಬಂದು ಪ್ರಜಾಪಿತ ಬ್ರಹ್ಮಾರವರ ಶರೀರದಲ್ಲಿ ಬಂದು ನಮಗೆ ಈ ಎಲ್ಲ ಜ್ಞಾನವನ್ನು ಕೊಟ್ಟಿರುವ ಉದ್ದೇಶವೇ ನಾವು ವ್ಯಕ್ತದಲ್ಲಿ ಮುಳುಗು ಹೋಗಿರುವವರನ್ನ ಒಂದಷ್ಟು ಅವ್ಯಕ್ತದ ಕಡೆಗೆ ಕರೆದುಕೊಂಡು ಬರುವುದು. ಅವ್ಯಕ್ತದ ಮುಖಾಂತರ ನಿರ್ವಾಕಾರಿ, ನಿರ್ವಿಕಾರಿ, ನಿರಹಂಕಾರಿ ಮಾಡುವುದು ಈ ಜ್ಞಾನದ ಯಜ್ಞದ ಒಟ್ಟಾರೆ ಉದ್ದೇಶವಾಗಿದೆ. ಸ್ಥೂಲದಿಂದ ಸೂಕ್ಷ್ಮ, ಸೂಕ್ಷ್ಮದಿಂದ ನಿರಾಕಾರ ಹಂತವನ್ನು ತಲುಪಲಿಕ್ಕೆ ನಾವು ಮೊದಲು ಸ್ಥೂಲ ವ್ಯಕ್ತದಿಂದ ಅವ್ಯಕ್ತರಾಗೋದಕ್ಕೆ ಒಂದಷ್ಟು ಅಭ್ಯಾಸವನ್ನ ಇಟ್ಕೊಳ್ಬೇಕಾಗತ್ತೆ. ಏನ್ ಅಭ್ಯಾಸ? ಇಡೀ ದಿನ ನಾವು ಅವ್ಯಕ್ತ ಮಾಸ ಆಚರಿಸುವುದು ಅಂದ್ರೆ, ಈಗ ನೋಡಿ, ಪರೀಕ್ಷ ಪರಿಸರ ಸಂರಕ್ಷಣಾ ಮಾಸ ಅಂತ ಮಾಡ್ತಾರೆ. ಸಸಿಗಳನ್ನು ಬೆಳೆಸುವುದು, ಮಾಲಿನ್ಯವನ್ನು ತಡೆಗಟ್ಟುವುದು, ಈ ರೀತಿಯಾಗಿ ಪರಿಸರ ಸಂರಕ್ಷಣಾ ಮಾಸವನ್ನು ಹೇಗೆ ಆಚರಿಸ್ತಾರೋ ಹಾಗೆಯೇ ನಾವು ಅವ್ಯಕ್ತ ಮಾಸ ಆಚರಿಸುವುದಂದ್ರೆ ಏನು ಮಾಡಬೇಕು ಅಂದರೆ, ಸಾಧ್ಯವಾದಷ್ಟು ವ್ಯಕ್ತದಲ್ಲಿ ಬರುವ ಪ್ರಮಾಣವನ್ನು ಕಡಿಮೆ ಮಾಡಬೇಕು ಪ್ರಾಮಾಣಿಕವಾಗಿ. ಜೀವನದಲ್ಲಿ ನಾವು ಇದೀವಿ ಅಂತಂದ್ರೆ ನಾವು ಶಬ್ದದಲ್ಲಿ ಬರಬೇಕಾಗತ್ತೆ, ವ್ಯವಹಾರದಲ್ಲಿ ಇರಬೇಕಾಗತ್ತೆ, ಸಂಬಂಧಗಳ ಪಾಲನೆ ಪೋಷಣೆ ಮಾಡಬೇಕಾಗತ್ತೆ. ಇದು ಎಲ್ಲವೂ ಕೂಡ ಯಥಾ ಪ್ರಕಾರ ನಡೀತಾ ಇದ್ದಾಗಲೂ ಕೂಡ ನಾನು ಅವ್ಯಕ್ತ ಸ್ಥಿತಿಯ ಮಾಸವನ್ನು ಆಚರಿಸುವುದು ಅಂದರೆ ಸಂಪೂರ್ಣವಾಗಿ ಮೌನವಾಗಿದ್ದು ಬಿಡಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ. ಎಲ್ಲ ಕರ್ಮಗಳನ್ನು ಬಿಟ್ಟು ಕೂಡ್ಲಿಕ್ಕೆ ಸಾಧ್ಯ ಎಲ್ರಿಗೂ ಆಗೋದಿಲ್ಲ. ಎಲ್ಲ ಕಾರ್ಯ ವ್ಯವಹಾರಗಳನ್ನು ಬದಿಗೊತ್ತಿ ಒಂದು ಕಡೆ ಏಕಾಂತದಲ್ಲಿರಲಿಕ್ಕೆ ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವು ಶಬ್ದದಲ್ಲಿ ಬರಬೇಕಾಗತ್ತೆ, ಕರ್ಮದಲ್ಲಿ ಬರಬೇಕಾಗತ್ತೆ, ವ್ಯವಹಾರಗಳನ್ನು ಮಾಡಬೇಕಾಗತ್ತೆ. ಆದರೆ ಬೆಳಿಗ್ಗೆ ಎದ್ದಾಗ ಏನು ಪ್ರಶಾಂತವಾದ ವಾಯುಮಂಡಲದಲ್ಲಿ ಅಮೃತ ವೇಳೆಯ ಯೋಗವನ್ನು ಮಾಡ್ತೇವೆ, ಆ ಸ್ಥಿತಿಯನ್ನು ಗಟ್ಟಿ ಮಾಡಿಕೊಂಡು ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿ ನಿರಾಕಾರ ಸ್ಮೃತಿಯಲ್ಲಿದ್ದು ಪರಮ ಪವಿತ್ರ ಅನುಭವವನ್ನು ಮಾಡ್ತಾ ಇಡೀ ದಿನದಲ್ಲಿ ನಾವು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಶಬ್ದಗಳಲ್ಲಿ ಬರಬೇಕು, ಕಡಿಮೆ ಶಬ್ದಗಳನ್ನು ಬಳಸಬೇಕು. ಇದು ಮೊಟ್ಟ ಮೊದಲನೆಯ ನಿಯಮ ನಮಗೆ.
ಹತ್ತು ಮಾತನಾಡುವ ಜಾಗದಲ್ಲಿ ಒಂದು, ನೂರು ಮಾತನಾಡಬೇಕಾದ ಜಾಗದಲ್ಲಿ ಹತ್ತು ಸಾಧ್ಯ ಇದೆ ಇದು. ಅದು ಮತ್ತೆ ಮಾತನಾಡುವ ಹತ್ತು ಮಾತುಗಳು ಕೂಡ ತುಂಬ ಮೆಲು ಧ್ವನಿಯಲ್ಲಿ ಇರುವಂತಿರಬೇಕು, ಮೆಲು ಧ್ವನಿಯಲ್ಲಿ ಇರಬೇಕು. ಅತ್ತೆ ಮಾತಾಡೋದಲ್ಲ ಅಂತ ಕೂಗಿ ಕೂಗಿ ಜೋರಾಗಿ ಒದರಾಡೋದು ಅದು ಸ್ಥಿತಿಗೆ ಭಂಗ ತರುತ್ತೆ, ಅದು ಅವ್ಯಕ್ತ ಮಾಸದ ಉಲ್ಲಂಘನೆಯಾಗತ್ತೆ. ಹಾಗಾಗಿ ನಾವು ಬೆಳಗ್ಗೆ ಎದ್ದಾಗಿನಿಂದ ಶಾಂತಿಯ ಸ್ಥಿತಿಯನ್ನ, ಆಳವಾದ ಮೌನವನ್ನ ಅನುಭವ ಮಾಡ್ತಾ ಇರಬೇಕು. ಅವಶ್ಯಕತೆ ಅಲ್ಲ, ಅನಿವಾರ್ಯ ಇದ್ದಷ್ಟು ಆದಷ್ಟು ಕಡಿಮೆ ಶಬ್ದಗಳಲ್ಲಿ, ಕಡಿಮೆ ಧ್ವನಿಯಲ್ಲಿ, ಮೆಲು ಧ್ವನಿಯಲ್ಲಿ ಮಾತನಾಡುವ ಅಭ್ಯಾಸವನ್ನು ರೂಢಿಸಿಕೊಳ್ಬೇಕು ಅವ್ಯಕ್ತ ಮಾಸದಲ್ಲಿ. ಸಾಧ್ಯವಾದರೆ ಸನ್ನೆಯಿಂದ, ಅನಿವಾರ್ಯ ಆದರೆ ಒಂದೋ ಎರಡು ಶಬ್ದಗಳಲ್ಲಿ ಅಷ್ಟು ನಾವು ಮಾಡಬಹುದು. ಇಲ್ಲ ನಾವು ಕೆಲಸ ಕಾರ್ಯಗಳಿಗೆ ಹೋಗ್ತೀವಿ ಅಣ್ಣವರೇ, ಉದ್ಯೋಗದಲ್ಲಿ ಹೋಗ್ತೀವಿ, ಹೋಗಿ ಮಾಡಿ. ಆದರೆ ಅಲ್ಲಿ ನಾನು ಸಾಧ್ಯವಾದಷ್ಟು ಅವರಿಗೆ ಸೂಚನೆಯನ್ನು ಕೊಟ್ಟು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು, ಇದು ಒಂದು ತಿಂಗಳು ನಾನು ಕಂಪ್ಲೀಟಾಗಿ ಸ್ವಲ್ಪ ಮೌನದಲ್ಲಿರುವಂಥ ವೃತ್ತದಲ್ಲಿದ್ದೇನೆ, ಆದರೆ ವ್ಯವಹಾರಕ್ಕಾಗಿ ಒಂದಷ್ಟು ಮಾತಾಡ್ತೇನೆ, ನನ್ನಿಂದ ಯಾವುದೇ ಕರ್ತವ್ಯ ಚ್ಯುತಿ ಆಗದಂತೆ ಇನ್ನೂ ಹೆಚ್ಚಾಗಿ ನಾನು ಜಾಗೃತಿಯನ್ನು ವಹಿಸ್ತೇನೆ, ಆದರೆ ಸ್ವಲ್ಪ ನನಗೆ ಸಹಕಾರ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿಕೊಳ್ಬೇಕು. ವಿತೌಟ್ ರಿಕ್ವೆಸ್ಟ್, ವಿತೌಟ್ ಇನ್ಫಾರ್ಮೇಷನ್ ಮಾಡಲಿಕ್ಕೆ ಹೋದಾಗ ಮತ್ತಷ್ಟು ಘರ್ಷಣೆಗಳು ಹೆಚ್ಚಾಗಲಿಕ್ಕೆ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಮೊದಲು ಇನ್ಫಾರ್ಮೇಷನ್. ಈಗ ನೋಡಿ, ರೋಜ್ ಮಾಡ್ತಾರೆ. ರೋಜಾ ಮಾಡುವ ಸಮಯದಲ್ಲಿ ರಂಜಾನಲ್ಲಿ ಒಂದು ತಿಂಗಳು ಕೆಲವರೆಲ್ಲ ನಮಾಜ್ ಮಾಡ್ಲಿಕ್ಕೆ ಹೋಗ್ತಾರೆ, ಉಪವಾಸ ಇರ್ತಾರೆ. ಅದು ಗೊತ್ತಾದಾಗ, ಇನ್ಫಾರ್ಮೇಟಿವ್ ಆಗಿದ್ದಾಗ ಎಲ್ಲರೂ ಕೂಡ ಸನ್ ಖಂಡಿತವಾಗಿ ಸಹಯೋಗ ಕೊಡುತ್ತಾರೆ ಒಳ್ಳೆ ಕಾರ್ಯಕ್ಕೆ, ಯಾವುದೇ ಧರ್ಮದವರಿದ್ದರೂ ಕೂಡ. ಹಾಗೆ ನಾವು ಕೂಡ ಈ ಒಂದು ಅವ್ಯಕ್ತ ಮಾಸದಲ್ಲಿ ಕರ್ತವ್ಯ ಅಂತೂ ಚ್ಯುತಿ ಬರದೇ ಇರೋ ಹಾಗೆ ನಾವು ಕರ್ತವ್ಯವನ್ನು ಮಾಡ್ತೇವೆ, ಕರ್ಮವನ್ನು ಮಾಡ್ತೇವೆ. ಆದರೆ ಸ್ವಲ್ಪ ಶಬ್ದದಲ್ಲಿ ಕಡಿಮೆ ಬರುವಂಥ ಪ್ರಯತ್ನವನ್ನು ಮಾಡಬೇಕಾಗಿದೆ. ಇನ್ನು ಕೆಲವರು ಟೀಚರ್ ಡ್ಯೂಟಿ ಇದೆ, ಇನ್ನೊಂದು ಮತ್ತೊಂದು ಮಾತಾಡಲೇಬೇಕಾಗತ್ತೆ ಅಂತಂದಾಗ ಅವರು ಗಂಟೆಗೊಂದ್ಸಲಿ ಮಿನಿಮಮ್ ಅಂದರೂ ಒಂದು ಮಿನಿಟ್, ಎರಡು ಮಿನಿಟ್, ತ್ರೀ ಮಿನಿಟ್ಸು ಸ್ವಲ್ಪ ಅವ್ಯಕ್ತ ಅಭ್ಯಾಸ, ಟ್ರಾಫಿಕ್ ಕಂಟ್ರೋಲನ್ನು ಟ್ರಾಫಿಕ್ ಕಂಟ್ರೋಲನ್ನು ಮಾಡಿಕೊಂಡು ಸ್ಥಿತಿಯನ್ನು ಇಟ್ಕೊಂಡು ಸ್ಥಿತಿಯಿಂದ ಶಬ್ದದಲ್ಲಿ ಬರಬೇಕಾಗತ್ತೆ. ಬರೀ ಶಬ್ದದಲ್ಲಿ ಬರದೇ ಇರೋದಷ್ಟೇ ಅವ್ಯಕ್ತ ಆಗೋದಿಲ್ಲ, ಅದರ ಬದಲಾಗಿ ಒಳಗಡೆ ನಿರಾಕಾರದ ಸ್ಮೃತಿ, ಪರಮ ಪವಿತ್ರ ಭಾವ, ಮತ್ತೆ ಸಾಧ್ಯವಾದಷ್ಟು ಆಳವಾದ ಮೌನ, ಮನಸ್ಸಿನ ಮೌನ, ವ್ಯರ್ಥ ಸಂಕಲ್ಪಗಳ ಮೌನ, ಮಾಡಬೇಕಾಗುತ್ತೆ. ಪರಚಿಂತನೆ ಮಾಡದೆ, ವ್ಯರ್ಥ ಸಂಕಲ್ಪ ಮಾಡದೆ ಕರ್ತವ್ಯಕ್ಕಾಗಿ ಶಬ್ದದಲ್ಲಿ ಬರುವುದು ತಪ್ಪೇನಲ್ಲ. ಸಾಧ್ಯವಾದಷ್ಟು ಕಡಿಮೆ, ಸಾಧ್ಯವಾದಷ್ಟು ಕಡಿಮೆ ದನಿಯಲ್ಲಿ ಬರೋದು ಇದು ಅವ್ಯಕ್ತ ಮಾಸದ ಮೊದಲ ನಿಯಮ. ಇದಾದ ಮೇಲೆ ಇಡೀ ದಿನ ಮತ್ತೆ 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 ನಾವು ಸೀಟಲ್ಲಿ ಇದೀವಾ ಇಲ್ವಾ, ಇದೀವಾ ಇಲ್ವಾ ಚೆಕ್ ಚೇಂಜ್ ಚೆಕ್ ಚೇಂಜ್ ಮಾಡ್ಕೊಳ್ಬೇಕು. ಅವಾಗವಾಗ ಅಂದರೆ ಯಾವಾಗ ಇದು ಗಂಟೆಗೊಂದ್ಸಲ ಟ್ರಾಫಿಕ್ ಕಂಟ್ರೋಲ್ ಥರ ಆ ಟೈಮಿಗೆ ಬಂದಾಗ ನೋಡ್ಕೊಳ್ಳೋಣ ಅಂತ ಅಲ್ಲ, ಪ್ರತಿ ಕ್ಷಣ ಅಲರ್ಟ್, ಆಲ್ರೌಂಡ್ ಅಲರ್ಟ್ ಅಂತ ಹೇಳಿದ್ರಲ್ಲ ಮೊನ್ನೆ ಬಾಬಾ. ಹಾಗೆ ಆಲ್ರೌಂಡ್ ಅಲರ್ಟ್ ಆಗಿ ನಾನು ನನ್ನ ಸ್ಮೃತಿಯನ್ನು ಚೆಕ್ ಮಾಡ್ಕೊ. ಅದಕ್ಕೆ ಇವತ್ತು ಬಾಬಾರವರು ಅವ್ಯಕ್ತ ಮಹಾವಾಕ್ಯಗಳಲ್ಲಿ ಮುರಳಿಲಿ ಹೇಳ್ತಾರೆ, ಮುಖ್ಯ ಸಾರ ಆಗಿರ್ಬೋದು, ವರದಾನ ಆಗಿರ್ಬೋದು, ಇದೇ ಹೇಳ್ತಾ ಇದ್ದಾರೆ. ಮಕ್ಕಳೇ, ಪೂರ್ಣ ವಿರಾಮ ಹಾಕಿ ಪವಿತ್ರತೆಯನ್ನ ಧಾರಣೆ ಮಾಡಿಕೊಳ್ಳಿ. ಪೂರ್ಣ ವಿರಾಮ, ಇದರಲ್ಲಿ ನೋ ಎಕ್ಸ್ಕ್ಯೂಸ್, ಸಾರಿ ಅನ್ನೋ ಪದ ಬೇಡ, ಅದಕ್ಕೆ ಕಾಮ ಬೇಡ ಅಂತ ಹೇಳ್ತಿದ್ದಾರೆ ಬಾಬಾ. ಇವತ್ತೊಂದು ದಿನ ಅಲ್ವಾ, ಇಷ್ಟು ಮಾತ್ರ ಅಲ್ವಾ, ಇಷ್ಟೊತ್ತೇ ಮಾತ್ರ ಅಲ್ವಾ, ಇವ್ರ ಜೊತೆ ಮಾತ್ರ ಅಲ್ವಾ ಅಂತ ಕಾಮಗಳನ್ನ, ಎಕ್ಸ್ಕ್ಯೂಸ್ಗಳನ್ನ ಕೊಡಬೇಡಿ. ನೋ ಎಕ್ಸ್ಕ್ಯೂಸ್, ಅದಕ್ಕೆ ಫುಲ್ ಸ್ಟಾಪ್. ನೆಪ ಹೇಳೋದಕ್ಕೆ ಫುಲ್ ಸ್ಟಾಪ್, ಪೂರ್ಣ ವಿರಾಮ ಹಾಕಿ ಈ ಅವ್ಯಕ್ತ ಮಾಸದಲ್ಲಿ ಅವ್ಯಕ್ತ ಸ್ಥಿತಿಯಲ್ಲಿ ಸಂಪನ್ನ ಮಾಡಿಕೊಳ್ಳೋದಕ್ಕೆ ನೀವು ಪವಿತ್ರವಾದ ಧಾರಣೆಯನ್ನ ಮಾಡಲೇಬೇಕು. ಪವಿತ್ರತೆಯ ಧಾರಣೆ ಮಸ್ಟ್ ಅಂಡ್ should ಅಂತ ಹೇಳಿದ್ದಾರೆ. ಜೊತೆಗೆ ಇದು ಇರಬೇಕು ಅಂದರೆ ಬೆಳಗ್ಗೆ ಅಮೃತ ವೇಳೆ ಯೋಗದಲ್ಲಿ ದೃಢ ಸಂಕಲ್ಪ ಮಾಡಿ ನಾವು ಪವಿತ್ರತೆಯ ಧಾರಣೆಯನ್ನ ಮಾಡ್ತೇವೆ ಅಂತ ಪ್ರತಿಜ್ಞೆನೂ ಮಾಡಿದ್ರು ಕೂಡ, ಆದರೆ ಇಡೀ ದಿನದಲ್ಲಿ ನೀವು ವಾಚ್ಮನ್ ಥರ ಅಲರ್ಟ್, ಚೆಕ್, ಪರಿಶೀಲನೆ ಮಾಡಬೇಕು, ಚೆಕ್ಕಿಂಗ್ ಮಾಡಬೇಕು. ಏನ್ ಚೆಕ್ಕಿಂಗ್ ಮಾಡ್ಬೇಕು? ಇನ್ಪುಟ್ ಮತ್ತು ಔಟ್ಪುಟ್. ಯಾವುದೇ ಒಂದು ದೊಡ್ಡ ದೊಡ್ಡ ಮಾಲ್ಗಳಲ್ಲಿಯೂ ಕೂಡ ಒಳಗಡೆ ಬರಬೇಕಾದ್ರೂ ಚೆಕ್ ಮಾಡ್ತಾರೆ, ಹೊರಗಡೆ ಹೋಗಬೇಕಾದ್ರೂ ಚೆಕ್. ಯಾಕೆ ಹೊರಗಡೆ ಹೋಗುವಾಗ ಚೆಕ್ ಮಾಡಿದ್ರೆ ಸಾಕಾಗಿತ್ತಲ್ಲ ಅಂದ್ರೆ ಇಲ್ಲ, ಒಳಗಡೆ ಬರುವಾಗಲೂ ಕೂಡ ಅವರು ಒಳ್ಳೆ ಉದ್ದೇಶದಿಂದ ಬಂದಿದ್ದಾರೋ ಇಲ್ಲೋ, ಇವತ್ತಿನ ಕಾಲಮಾನ ಸೂಕ್ಷ್ಮ ಇದ್ದಾವೆ, ಬಾಂಬ್ ಇಟ್ಕೊಂಡು ಬಂದಿರ್ಬೋದು, ಇಲ್ಲ ಬೇರೆ ಏನಾದರೂ ಮದ್ದುಗಳನ್ನು ಇಟ್ಕೊಂಡು ಬಂದಿರ್ಬೋದು, ಇಲ್ಲ ಬೇರೆ ಯಾವುದೇ ಒಂದಷ್ಟು ಅಹಿತಕರ ಘಟನೆಗೆ ಕಾರಣೀಕರ್ತನಾಗುವಂಥ ಪದಾರ್ಥಗಳನ್ನು ಇಟ್ಕೊಂಡು ತಿಳಿದೋ ತಿಳಿಲಾರ್ದೋ ಬಂದಿರಬಹುದು. ಹಾಗಾಗಿ ಮೊದಲೇ ಇನ್ ಆಗುವಾಗ ಚೆಕ್ ಮಾಡ್ತಾರೆ, ಔಟ್ ಆಗುವಾಗ ಚೆಕ್, ಸುರಕ್ಷತೆಗಾಗಿ. ಹಾಗೆ ನೀವು ಚೆಕಿಂಗ್ ಪವರ್, ಪರಿಶೀಲನಾ ಶಕ್ತಿ, ಡಿಟರ್ಮಿನೇಷನ್ ಪವರ್ನ ಹೆಚ್ಚು ತೀವ್ರ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸಾಕಾಗ್ತಾ ಇಲ್ಲ, ನೀವು ಚೆಕ್ ಮಾಡ್ತಿದ್ರಿ, ಸುಸ್ತಾಗಿ ಹೋಗ್ತಾ ಇದ್ರಿ. ಈಗ ನೋಡಿ, ಯಾವುದೋ ಒಂದು ಮಾಲಿಗೆ ಔಟ್ ಆಗುವಾಗ ಇನ್ ಆಗುವಾಗ ಇಬ್ಬರು ಸೆಕ್ಯೂರಿಟಿ ಇಟ್ಟಿದ್ದಾರೆ ಅಂತ ಇಟ್ಕೊಳ್ಳೋಣ. ಸುಸ್ತಾಯಿತು ಅಂತ ಅವ್ನು ಸ್ವಲ್ಪ ರೆಸ್ಟ್ ತಗೊಳಕ್ ಹೋದಾಗ ಯಾರೋ ಒಬ್ರು ಒಳಗಡೆ ಬಂದು ಅಹಿತಕರ ಘಟನೆ ಮಾಡಿದ್ರು ಕೂಡ ಸುಟ್ಟು ಭಸ್ಮ ಆಯಿತು. ಅಷ್ಟೊತ್ತು ಚೆಕ್ ಮಾಡಿಲ್ವಾ ಅಂದ್ರೆ ಚೆಕ್ ಮಾಡಿದ್ರಿ, ಬಟ್ ಒಂದು ಕ್ಷಣದ ಅವೇರ್ನೆಸ್ ತಪ್ಪಿದ್ದಕ್ಕೆ ದೊಡ್ಡ ಅನಾಹುತನೂ ಕೂಡ ನಡೀಲಿಕ್ಕೆ ಸಾಧ್ಯತೆ ಇರುತ್ತೆ. ಇದು ಎಷ್ಟೋ ಉದಾಹರಣೆಗಳಲ್ಲಿ ನಾವು ನೋಡಿದೀವಿ. ಒಬ್ಬ ವ್ಯಕ್ತಿ ಅಂಥವ್ರು ಬಂದು ಏನಾದರೂ ಮಾಡಿದ್ರು ಕೂಡ ಅಷ್ಟೂ ಹೊತ್ತು ಚೆಕ್ ಮಾಡಿದ್ದು, ಅಷ್ಟು ವರ್ಷ ಚೆಕ್ ಮಾಡಿದ್ರು ಕೂಡ ವೇಸ್ಟ್ ಆಗುತ್ತೆ. ಹಾಗೆ ನೀವು ಪರಿಶೀಲನಾ ಶಕ್ತಿಯನ್ನ ತೀವ್ರ ಫಾಸ್ಟ್ ಮಾಡಬೇಕದು, ಟಕ್ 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 ಟಕ್. ಯಾಕಂದ್ರೆ ತುಂಬ ಕ್ಯೂ ಇದ್ದಾಗ ಇವನು ಗಂಟೆಗೊಬ್ಬರನ್ನ ಚೆಕ್ ಮಾಡ್ಕೊಂತ ಕೂತ್ಕೊಂಡ್ರೆ ಆಗೋದಿಲ್ಲ. ಟಕ ಟಕ್ ಚೆಕ್ ಮಾಡ್ತಾ ಇರ್ಬೇಕು, ಕಳಿಸ್ತಾ ಇರ್ಬೇಕು, ಚೆಕ್ ಮಾಡ್ತಾ ಇರ್ಬೇಕು, ಕಳಿಸ್ತಾ ಇರ್ಬೇಕು, ಪರ್ಫೆಕ್ಟ್ ಆಗಿರ್ಬೇಕು. ಮತ್ತೆ ಹೆಂಗೂ ತುಂಬ ಜನ ಇದ್ದಾರೆ ಅಂತೇಳಿ ಹೆಂಗೆಂಗೋ ಚೆಕ್ ಮಾಡಿ ಕಳ್ಸಂಗಿಲ್ಲ, ಪರ್ಫೆಕ್ಟ್ ಆರ್ಡರ್ ಚೆಕ್ ಆಗಬೇಕು. ಹಾಗೆ ನೀವು ಕೂಡ ಪ್ರತಿ ಕ್ಷಣ ಎಲ್ಲಿ ಕೂತ್ಕೊಂಬಿಡಿ, ಬೈಟೆಕ್ ಸ್ಮೃತಿ ಸ್ವರೂಪರಾಗಿ ಇಲ್ಲಿದ್ದೀರಿ, ಆದರೆ ನಿಮ್ಮ ಮನಸ್ಸಿಗೆ ವಾಚ್ಮನ್ ಡ್ಯೂಟಿ ಕೊಡಿ. ಕಳ್ಳರನ್ನೇ ಕಾಯಕ್ಕಿಡಬೇಕು ಅಂತ ಹೇಳ್ತಾರಲ್ಲ ಕೆಲವು ಸಲ, ಅವ್ರು ಕದ್ರು ಅವ್ರ ಮೇಲೇನೆ ಆರೋಪ, ಬೇರೆಯವ್ರು ಕದ್ರು ಅವ್ರನ್ನೇ ಹಿಡ್ಕೊಳ್ತೀವಿ. ಅದಕ್ಕೆ ಕಳ್ಳರನ್ನೇ ಕಾವಲುಗಾರನ್ನಾಗಿ ಮಾಡಿಬಿಟ್ರೆ ಅವಾಗ ಕದಿಯೋಕ್ ಆಗೋದಿಲ್ಲ ಅಂತ. ಹಾಗೆ ಮನಸ್ಸೇ ನಮಗೆ ಎಲ್ಲ ರೀತಿಯಲ್ಲಿ ತೊಂದರೆ ಕೊಡ್ತಾ ಇರೋದ್ರಿಂದ ಯಾಕೆ ಕೊಡ್ತಾ ಇದೆ ಅಂದ್ರೆ ಅದಕ್ಕೆ ಏನು ಡ್ಯೂಟಿ ಕೊಟ್ಟಿಲ್ಲ ನಾವು ಕರೆಕ್ಟಾಗಿ. ಡ್ಯೂಟಿ ಕೊಟ್ಟಿಲ್ಲ ಅಂದಾಗ ತನ್ನ ಪಾಡಿಗೆ ತನ್ನ ಮನಸ್ಸು ಇಚ್ಛೆ ತಿರುಗಾಡಬೇಕಾಗಿ ಅದರ ಅವಶ್ಯಕತೆ ಬೀಳುತ್ತೆ, ಅದು ಓಡ್ತಾ ಇರುತ್ತೆ ಹೊರಗಡೆ. ನಾವೀಗ ಇಷ್ಟು ದೊಡ್ಡ ಕಂಪನಿಯಲ್ಲಿ ದೊಡ್ಡ ಓನರ್ ಆಗಿದ್ದೇನೆ ಅಂದ್ರೆ ನನ್ನ ಅಸಿಸ್ಟೆಂಟ್, ಪರ್ಸನಲ್ ಅಸಿಸ್ಟೆಂಟ್ಗೆ ನಾನು ಕೆಲಸನೇ ಕೊಟ್ಟಿಲ್ಲ ಅಂದ್ರೆ ಅವನು ಏನು ಮಾಡ್ತಾನೆ ಹೇಳಿ? ಬೇಕಾದಷ್ಟೊತ್ತು ಸ್ವಲ್ಪ ಹತ್ರ ಇರ್ತಾನೆ, ಆಮೇಲೆ ಟೀ ಕುಡಿಯಕ್ಕೆ ಹೋಗ್ತಾನೆ, ಆಮೇಲೆ ತಿರುಗಾಡಕ್ಕೆ ಹೋಗ್ತಾನೆ, ಆಮೇಲೆ ಮಲ್ಕೋತಾನೆ, ಆಮೇಲೆ ಊಟಕ್ಕೆ ಹೋಗ್ತಾನೆ, ಟಿಫಿನ್ಗೆ ಹೋಗ್ತಾನೆ. ಕರೆಯೋದೇ ಇಲ್ಲ, ನಾನು ಕೇಳೋದೇ ಇಲ್ಲ ಅವನಿಗೆ ಅಂದರೆ ಅವನ ಪಾಡಿಗೆ ಅವನು ಇದ್ದು ಬಿಡುತ್ತಾನೆ. ಹಾಗೆ ಇವತ್ತು ಶಿವ ತಂದೆ ಹೇಳಿದರೆ, ಬಾಪ್ ದಾದರವರು ಹೇಳಿದರೆ, ಚೆಕ್ಕಿಂಗ್ ಪಾಯಿಂಟ್ ಸರಿಯಾಗಿಲ್ಲ ನಿಮ್ಮದು, ಚೆಕ್ಕಿಂಗ್ ಮಷಿನ್ ವೀಕ್ ಆಗಿದೆ ನಿಮ್ಮದು, ಕರೆಕ್ಟಾಗಿ ಚೆಕ್ ಆಗ್ತಾ ಇಲ್ಲ ಅದು, ಹಾಗಾಗಿನೇ ದೋಷಗಳು ಒಳಗಡೆ ಉಳ್ಕೊಂಡಿದೆ, ಪರಿಣಾಮಗಳು ನೆಟ್ಟಗಾಗ್ತಾ ಇಲ್ಲ, ಇನ್ನು ವಿಕಾರಗಳು ಉಳ್ಕೊಂಡಿದೆ, ಅಪವಿತ್ರತೆ ಉಳ್ಕೊಂಡಿದೆ. ಕಾರಣ ಎಲ್ಲೋ ಒಂದು ಕಡೆ ಚೆಕ್ಕಿಂಗ್ ಮಷಿನ್ ಫೇಲ್ ಆಗಿದೆ. ಈಗ ಅದನ್ನು ಅಲರ್ಟ್ ಮಾಡಿ ತುಂಬ ಫಾಸ್ಟಾಗಿ ಚೆಕ್ ಮಾಡಬೇಕು. ಹತ್ತತ್ತು ಜನ ಒಟ್ಟೊಟ್ಟಿಗೆ ಕಳಿಸ್ಬಿಡೋದಲ್ಲ, ಪ್ರತಿಯೊಬ್ಬರನ್ನು ಚೆಕ್ ಮಾಡ್ಬೇಕಾದ್ರೆ ಅಷ್ಟು ಸ್ಪೀಡಾಗಿರಬೇಕು. ಅಂದರೆ ನಿಮ್ಮ ಇನ್ಪುಟ್ ಇಡೀ ದಿನದಲ್ಲಿ ಯಾವ ಶಬ್ದಗಳು ಕಿವಿಗೆ ಬೀಳ್ತಾ ಇದ್ದಾವೆ ಚೆಕ್ ಮಾಡಿ ಒಳಗಡೆ ಕಳಿಸ್ಬೇಕು. ಯಾವ ದೃಶ್ಯಗಳು ಕಣ್ಣಿಗೆ ಬೀಳುತ್ತೆ ಚೆಕ್ ಮಾಡಿ ಒಳಗಡೆ ತಗೋಬೇಕು. ಯಾವ ಅಂಗ ಸಂಘಗಳು ಬರುತ್ತೆ ಚೆಕ್ ಮಾಡಿ ಒಳಗಡೆ ಹೋಗಬೇಕು. ಪ್ರತಿಯೊಂದು ಇನ್ಪುಟ್ ಏನು ಬರ್ತಾ ಇದೆ ಮೊದಲು ಮಸ್ಟ್ ಅಂಡ್ should check ಆಗಬೇಕು. ನಾವು ತೆಗೆದುಕೊಳ್ಳುವ ಆಹಾರ ಚೆಕ್ ಆಗಬೇಕು. ನಾನು ವಿ ವಿ ಐ ಪಿ, ದೊಡ್ಡ ದೊಡ್ಡ ವಿ ಐ ಪಿಗಳು, ರಾಷ್ಟ್ರಪತಿ, ಪ್ರಧಾನಮಂತ್ರಿ ಅಂಥವರೆಲ್ಲ ಇದ್ದರೆ ಫಸ್ಟ್ ಫುಡ್ ಟೆಸ್ಟರ್ ಅಂತಲೇ ಇರ್ತಾರೆ. ಅದು ಟೆಸ್ಟ್ ಮಾಡಿ ಅದು ಓಕೆ ಆದರೆ ಅವರಿಗೆ ಫುಡ್ ಕೊಡೋದು. ಹಾಗೆ ಅದಕ್ಕೆ ಸ್ಪೆಷಲಿಸ್ಟ್ ಇಟ್ಟಿರ್ತಾರೆ. ಅದು ಮತ್ತೆ ಹೆಂಗೆಂಗೋ ಟೇಸ್ಟ್ ಮಾಡಿ ಕೊಡೋದಲ್ಲ ಅಥವಾ ಹೆಂಗೆಂಗೋ ಚೆಕ್ ಮಾಡಿ ಕೊಡೋದಲ್ಲ. ಹಿಂದಿನ ಕಾಲದ ರಾಜ ಮನೆತನದಿಂದಲೂ ಕೂಡ ಇದೆ ಅದೇ. ರಾಜ ರಾಣಿಯರಿಗೆ ಕೊಡಬೇಕಾದಂಥ ಆಹಾರವನ್ನು ಚೆಕ್ ಮಾಡಲಿಕ್ಕೆ ಒಬ್ಬ ಇರ್ತಾ ಇದ್ದ ಬಾಣಸಿಗ, ಅದರಲ್ಲಿ ಆತ ಪರಿಣಿತ ಇರಬೇಕು. ಆ ರೀತಿಯಾಗಿ ನಾವು ಕೊಡುವಂಥ ಆಹಾರವನ್ನು ಚೆಕ್ ಮಾಡಬೇಕು, ನಾವು ಸೇವಿಸುವ ನೀರನ್ನು ಚೆಕ್ ಮಾಡಬೇಕು, ನಾವು ಸೇವಿಸುವ ಗಾಳಿಯನ್ನು ಚೆಕ್ ಮಾಡಬೇಕು, ನಾವು ಕೇಳಿಸಿಕೊಳ್ಳುವ ಧ್ವನಿಯನ್ನು, ಶಬ್ದಗಳನ್ನು ಚೆಕ್ ಮಾಡಬೇಕು, ನಾವು ನೋಡುವ ದೃಶ್ಯವನ್ನು ಚೆಕ್ ಮಾಡಬೇಕು, ನಮ್ಮ ಅಂಗ ಸಂಘದ ಸಂಪರ್ಕವನ್ನು ಚೆಕ್ ಮಾಡಿಕೊಳ್ಬೇಕು, ನಮ್ಮ ಮನಸ್ಸಿನಲ್ಲಿ ನಡೆಯುವ ಸಂಕಲ್ಪಗಳನ್ನು ಚೆಕ್ ಮಾಡ್ಕೋಬೇಕು. ಅದು ಔಟ್ಪುಟ್, ಇದು ಇನ್ಪುಟ್. ನಮ್ಮ ಮಾತು, ನಮ್ಮ ಸಂಕಲ್ಪ, ನಮ್ಮ ಕರ್ಮ ಔಟ್ಪುಟ್. ನಾನು ಏನು ಸಂಕಲ್ಪ ಮಾಡ್ತೀನಿ ಅದನ್ನು ಚೆಕ್ ಮಾಡಿ ಓಕೆ ಅಂದರೆ ಸಂಕಲ್ಪ ಮಾಡಬೇಕು, ಶುಭ ಭಾವನೆ ಮಾಡಬೇಕು. Think before think. ನಾನು ಏನು ಮಾತಾಡ್ತೀನಿ ಮೊದಲು ಚೆಕ್ ಮಾಡಿಕೊಂಡು ಬಿಡಬೇಕು ಹೊರಗಡೆ. ಫಸ್ಟ್ ಚೆಕ್ಕಿಂಗ್ ಆಗಿ ಮಾತು ಹೊರಗಡೆ ಬರಬೇಕು. ಹೊರಗೆ ಬಂದಮೇಲೆ ಅಯ್ಯೋ ನಾಲಿಗೆ ಜಾರಿ, ಬುದ್ಧಿ ಜಾರಿ, ಅದು ಬೇಡ ಅಂತಾರೆ. Full stop. ಈ ನೆಪಗಳಿಗಿಲ್ಲ ಈಗ ಅವಕಾಶ, ಅಷ್ಟು ಟೈಮ್ ಇಲ್ಲ ಈಗ ಯಾರ ಹತ್ರ. ಆಡುವ ಮಾತಿನ ಮೇಲೆ ನಿಗಾ ಪರಿಶೀಲನೆ ಆಗಬೇಕು, ಮಾಡುವ ಸಂಕಲ್ಪ ಪರಿಶೀಲನೆ ಆಗಬೇಕು. ಏನು ಮಾಡ್ತಾ ಇದ್ರಿ ಕರ್ಮ, ಅದು ಕರೆಕ್ಟ್ ಆಗಿದೆಯಾ, ಬ್ರಹ್ಮ ಸಮಾನ ಇದೆಯಾ, ಮಮ್ಮ ಸಮಾನ ಇದೆಯಾ, ದಾದಿಯರ ಸಮಾನ ಇದೆಯಾ, ನಾನು ಕರೆಕ್ಟಾಗಿ ಯೋಗ್ಯ ರೀತಿಯಲ್ಲಿ ಮಾಡ್ತಾ ಇದ್ದೀನಾ ಅಂತ ಚೆಕ್ ಮಾಡಿಕೊಂಡು ಕರ್ಮ ಮಾಡಿ. ಕರ್ಮ ಮಾಡಿ ಚೆಕ್ ಮಾಡ್ಕೊಳ್ಳೋದಲ್ಲ, ಮಾತಾಡಿ ಚೆಕ್ ಮಾಡ್ಕೊಳ್ಳೋದಲ್ಲ, ಸಂಕಲ್ಪ ಮಾಡಿ ಚೆಕ್ ಮಾಡ್ಕೊಳ್ಳೋದಲ್ಲ. ಬಿಫೋರ್ ಚೆಕಿಂಗ್ ಆಫ್ಟರ್ ವರ್ಕ್, ಇದು ಕಂಪಲ್ಸರಿ. ಬೆಳಗ್ಗೆಯಿಂದ ರಾತ್ರಿವರೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಡೀತಾ ಇರ್ಬೇಕು, ಚೆಕ್ ಚೆಕ್ಔಟ್ ಆಗ್ತಾ ಇರಬೇಕು. ಇದು ಕರೆಕ್ಟಾಗಿತ್ತು ಅನ್ಕೊಳ್ಳಿ, ನಿಮ್ಮ ಮಾತು, ಸಂಕಲ್ಪ, ಕರ್ಮ ಶ್ರೇಷ್ಠ ಆಗ್ತಾ ಹೋಗುತ್ತೆ. ಇನ್ಪುಟ್ ಕರೆಕ್ಟ್ ಇದ್ರೆ ನಿಮ್ಮ ಸ್ಥಿತಿ ಕರೆಕ್ಟ್ ಆಗಿರುತ್ತೆ, ಶ್ರೇಷ್ಠವಾಗಿರುತ್ತೆ. ನಿಮ್ಮ ಸ್ಥಿತಿ ಶ್ರೇಷ್ಠ ಆಯಿತು ಅಂದ್ರೆ ಔಟ್ಪುಟ್ಟು ಶ್ರೇಷ್ಠ ಆಗಿರುತ್ತೆ. ನಿಮ್ಮ ಇನ್ಪುಟ್ಟೇ ಫೇಲ್ ಆಯಿತು ಅಂದಾಗ ಔಟ್ಪುಟ್ಟು ಫೇಲ್ ಆಗುತ್ತೆ.
ಕೆಲವು ಸಲ ಇನ್ಪುಟ್ ತಗೊಂಡ ಮೇಲೆ ಫೇಲ್ ಆಗಿತ್ತು ಅಂದ್ರೂ ಒಳಗಡೆ ಫಿಲ್ಟರ್ ಮಾಡಿ ಅದನ್ನೇನಾದರೂ ಒಂದಷ್ಟು ಸರಿ ಮಾಡಿಕೊಂಡು ಔಟ್ಪುಟ್ ಆದರೂ ಸರಿ ಕೊಡ್ಬೋದು. ಆದರೆ ಮಸ್ಟ್ ಅಂಡ್ should ಇಲ್ಲಿ ಎರಡೂ ಚೆಕಿಂಗ್ ಪರ್ಫೆಕ್ಟಾಗಿ ಆಗಬೇಕು ಈ ಅವ್ಯಕ್ತ ಮಾಸದಲ್ಲಿ. ಸಾಧ್ಯವಾದಷ್ಟು ಇದೆಲ್ಲ ನಡಿಬೇಕು ಅಂದರೆ ಸ್ಮೃತಿ ಸ್ವರೂಪರಾಗಿರಬೇಕು, ಮಸ್ಟ್ ಅಂಡ್ should. ಆದಷ್ಟು ಸಂಕಲ್ಪಗಳ ತೀವ್ರತೆಯನ್ನು ಕಡಿಮೆ ಮಾಡ್ಕೊಂಡಿರ್ಬೇಕು, ಅಂದರೆ ಯೋಗದಲ್ಲಿ ಇರಬೇಕು, ಸ್ಥಿತಿ ಇರಬೇಕು, ಮತ್ತು ಸಾಧ್ಯವಾದಷ್ಟು ಮೌನದಲ್ಲಿರಬೇಕು. ಒಳಗಡೆ ಒಂದು ಏಕಾಂತತೆಯನ್ನು ಅನುಭವಿಸ್ಬೇಕು. ಹೊರಗಡೆ ನೀವು ಆಫೀಸಲ್ಲಿರ್ಬೋದು, ಹೊರಗಡೆ ಸ್ಥೂಲವಾಗಿ ಮನೆಯಲ್ಲಿರ್ಬೋದು, ಗದ್ದಲದಲ್ಲಿರ್ಬೋದು, ಇನ್ನೊಂದು, ಆದರೆ ಒಳಗಡೆ ಅಂತರಂಗದ ಒಳಗಡೆ ಪ್ರಶಾಂತವಾದ ಏಕಾಂತದಲ್ಲಿ ಇರಬೇಕಾಗತ್ತೆ. ಸಾಧ್ಯವಾದಷ್ಟು ಮೌನದಲ್ಲಿರಬೇಕಾಗತ್ತೆ, ಸಂಕಲ್ಪದ ಮೌನದಲ್ಲೂ ಇರಬೇಕಾಗತ್ತೆ, ಸಾತ್ವಿಕವಾದದ್ದನ್ನು ಸ್ವೀಕಾರ ಮಾಡಬೇಕಾಗತ್ತೆ, ಚೆಕ್ ಮಾಡಿ ಸಾತ್ವಿಕವಾದ ಔಟ್ಪುಟ್ಟನ್ನು ಕೊಡಬೇಕಾಗತ್ತೆ. ಇಷ್ಟು ಮಾಡಿಕೊಂಡ್ರೆ ನಾವು ವ್ಯಕ್ತದಿಂದ ಅವ್ಯಕ್ತ ಸ್ವರೂಪಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ಕಷ್ಟ ಇಲ್ಲ, ಬಟ್ ಮಾಡಲಿಲ್ಲ ಅಂದರೆ ಇದು ಸಿದ್ಧಿಸೋದು ಇಲ್ಲ. ಮಾಡಲೇಬೇಕು, ಅದು ನಾಳೆ ನಾಡಿದ್ದು ಅಂತ ಹೋದರೆ ಆಗೋ ಮಾತಿಲ್ಲ. ಇವತ್ತೇ ಈಗಲೇ ಆರಂಭ ಮಾಡಿ. ಯಾರಿಗೆ ಗೊತ್ತು ನಾಳೆ ಎಷ್ಟಿದೆಯೋ ನಮಗೆ ಅಂತ. ಇವತ್ತು ನನ್ನ ಕೈಯಲ್ಲಿದೆ, ಈಗ ನನ್ನ ಕೈಯಲ್ಲಿದೆ, ಈ ಕ್ಷಣ ನಂದು, ಈ ಕ್ಷಣವನ್ನು ಕರೆಕ್ಟಾಗಿ ಬಳಸ್ಕೊಳ್ಳೋಣ. ಮೆಲ್ಲುಧ್ವನಿಯಲ್ಲಿ ಮಾತಾಡಬೇಕು, ಕಡಿಮೆ ಶಬ್ದಗಳನ್ನು ಬಳಸಬೇಕು, ಸ್ವಸ್ಮೃತಿಯಲ್ಲಿರಬೇಕು, ಹಸನ್ಮುಖಿಗಳಾಗಿರಬೇಕು, ಪ್ರಸನ್ನ ಚಿತ್ತರಾಗಿರಬೇಕು, ಖುಷಿ ನಶೀಬಾಗಿರಬೇಕು, ಏಕಾಂತತೆ ಅಳವಡಿಸಿಕೊಳ್ಬೇಕು, ಚೆಕ್ ಮಾಡ್ಕೊಳ್ತಾ ಇರಬೇಕು. ಈ ಥರ ಅಭ್ಯಾಸ ಮಾಡಿ ನೋಡಿ, ನಿಮ್ಮ ಸ್ಥಿತಿನೇ ಬೇರೆ ಲೆವೆಲ್ ಹೋಗುತ್ತೆ. ನಿಮ್ಮನ್ನು ನೋಡಿದರೆ ಜನ ಬೇರೆ ರೀತಿಯ ಗುರುತಿಸ್ತಾರೆ ನಿಮಗೆ. ನೀವು ಬೇಡ ಅಂದ್ರೂ ನಿಮಗೆ ಗೌರವ ಸಿಗುತ್ತೆ. ಯಾವ ಗದ್ದಲಗಳು ಗಲಾಟೆಗಳು ನಡೆಯುವಂಥ ಅವಕಾಶಗಳಿದ್ರೂ ಕೂಡ ಇದರಿಂದ ಸಮಾಪ್ತಿಯಾಗತ್ತೆ. ಜೈಸಾ ಸ್ಮೃತಿ ವೈಸಾ ಸ್ಥಿತಿ.
ಅದ್ಭುತವಾಗಿದೆ ಇದು. ಇನ್ನು ಅಷ್ಟು ಬ್ಯುಸಿ ಇರುವಂಥ ಅವಶ್ಯಕತೆ ಇಲ್ಲ ಅನ್ನೋರೇ, ನಾವಾಯಿತು ನಮ್ಮ ಮನೆ ಕೆಲಸ ಆಯಿತು ಅನ್ನೋರಿದ್ರೆ ಇಡೀ ದಿನ ನೀವು ಅಭ್ಯಾಸ ಮಾಡಬಹುದು. ಸಾಧ್ಯವಾದರೆ ನೀವು ಡ್ಯೂಟಿ ಮಾಡೋರು ಇನ್ನೊಂದು ಮತ್ತೊಂದು ಏನೇ ಇದ್ರೂ ಕೂಡ ಈ ಟೈಮಲ್ಲಿ ಈ ಅವ್ಯಕ್ತ ಮಾಸದಲ್ಲಿ ಹೆಚ್ಚಿಗೆ ಕೆಲಸಗಳನ್ನು, ಎಕ್ಸ್ಟ್ರಾ ಎಕ್ಸ್ಟ್ರಾ ಕೆಲಸಗಳನ್ನು ಇಟ್ಟುಕೊಳ್ಳದೆ ಸ್ವಲ್ಪ ಏನೋ ರಜೆಗಳು ಸ್ಟಾಕ್ ಉಳಿಸ್ಕೊಂಡಿದ್ರೆ ಈ ಸ್ಥಿತಿ ಮಾಡಿಕೊಳ್ಳುವ ಸಮಯದಲ್ಲಿ ಹಾಕ್ಕೊಳ್ಳಿ. ವಾರಕ್ಕೆ ಒಂದು ದಿನ ರಜೆ ಇದ್ರೆ ಎರಡು ದಿನ ಮಾಡ್ಕೊಳ್ಳಿ ಸಾಕು. ಮೂರು ದಿನಕ್ಕೆ ಒಂದು ಸಲ ರೆಸ್ಟ್ ಮಾಡ್ಕೊಳ್ಳಿ. ವಾರದಲ್ಲಿ ಒಂದು ದಿನ ರಜೆ ಹಾಕಿದ್ರೆ ಸಾಕು ನಿಮಗೆ. ಒಂದಂತೂ ಸಂಡೇ ವೀಕ್ಲಿ ಆಫ್ ಇದ್ದೇ ಇರುತ್ತೆ. ಸಂಡೇನೋ ಮಂಡೇನೋ ಯಾರಿಗೋ ಒಬ್ಬರಿಗೆ ಒಂದೊಂದು ವೀಕ್ಲಿ ಆಫ್ ಒಂದೊಂದು ಥರ ಇರುತ್ತೆ. ಒಟ್ಟು ವೀಕಿಗೆ ಒಂದು ಸಲ ಅಂತೂ ಇರುತ್ತೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ. ಅದರಲ್ಲಿ ನೀವೊಂದು ಹಾಕ್ಕೊಂಡ್ರೆ ಎರಡು ಆಯಿತು. ಮೂರು ದಿನ ಡ್ಯೂಟಿ ಮಾಡಿ ಒಂದು ದಿನ ಅನುಭವಿಸಿ, ಮೂರು ದಿನ ಡ್ಯೂಟಿ ಮಾಡಿ ಒಂದು ದಿನ ಅನುಭವಿಸಿ. ಈ ತಿಂಗಳು ಸ್ಪೆಷಲಿ ಒಂದಷ್ಟು ಲೀವ್ಗಳಿದ್ರೆ ಹಾಕ್ಕೊಂಡು ಕಂಟಿನ್ಯೂ ಸ್ಥಿತಿ ಮಾಡ್ಕೊಳ್ಳಿ. ಇದೇನು ಅವ್ಯಕ್ತ ಮಾಸ ಈ ಒಂದು ತಿಂಗಳಿಗೆ ಮುಗಿದು ಬಿಡುತ್ತಾ? ಖಂಡಿತ ಇಲ್ಲ. ಆದರೆ ಅಟ್ಲೀಸ್ಟು ಆ ತೀವ್ರ ಬೇಸಿಕ್ ಒಂದು ಸಲ ನಿಮ್ಗೆ ಗಟ್ಟಿ ಆಗಬೇಕು ಅಂದರೆ ಅಭ್ಯಾಸ ಮಾಡ್ತಾ ಇರುವಾಗಲೇ ಡೀಪಲ್ಲಿ ಹೋಗ್ಬೇಕು ನಾವು. ಇಲ್ಲ ಅಂದ್ರೆ ಮತ್ತೆ ಹೊಸದಾಗಿ ತೋಡ್ಬೇಕಾಗತ್ತೆ. ಅಗಿತಾ ಇದ್ದಾಗಲೇ ಇನ್ನೂ ಸ್ವಲ್ಪ ಆಳವಾಗಿ ಅಗದು ಬಿಟ್ಟರೆ ನೀರು ಸಿಕ್ಕಿಬಿಡುತ್ತೆ ಅಂತಷ್ಟೆ. ಈ ತಿಂಗಳು ಮುಗಿದ ಮೇಲೆ ಅಗಿಯೋದ ಬಿಡಬೇಕಾ? ಇಲ್ಲ, ಅಗಿತಾನೆ ಇರಬೇಕು. ಬಟ್ ಸ್ಪೆಷಲ್ ಆಗಿ ಈಗ ಅವ್ಯಕ್ತ ಮಾಸದಲ್ಲಿ ತೀವ್ರ ಪುರುಷಾರ್ಥ ಮಾಡಲಿಕ್ಕೆ ಒಂದು ವಾತಾವರಣ ತಯಾರಾಗಿರುತ್ತೆ. ಇಡೀ ಬ್ರಹ್ಮಕುಮಾರೀಸ್ ಪ್ರತಿನಿತ್ಯ ಯೋಗ ಮಾಡಿದ್ರು ಕೂಡ ವಿಶೇಷವಾಗಿ ಈ ಒಂದು ಅವ್ಯಕ್ತ ಮಾಸದಲ್ಲಿ ಬಾಪ್ದಾದರವರ ಸಹಯೋಗ, ಎಲ್ಲ ಅಡ್ವಾನ್ಸ್ ಪಾರ್ಟಿಗಳ ಸಹಯೋಗ, ಆದಿ ರತ್ನರ ಸಹಯೋಗ ನಮಗೆ ಸಿಗುತ್ತೆ. ಎಲ್ಲ ಸೀನಿಯರ್ಸ್ ಆತ್ಮರ ಸಹಯೋಗ ಸಿಗುತ್ತೆ. ಹಾಗಾಗಿ ಆ ಒಂದು ಸಂಘಟನೆಯ ಸಹಯೋಗದ ಒಂದು ಅವ್ಯಕ್ತ ಅನುಭವದಲ್ಲಿ ನಾನು ಜಾಯಿನ್ ಆಗಿಬಿಟ್ರೆ, ಇಡೀ ವರ್ಲ್ಡಲ್ಲಿ ನಡೀತಾ ಇದೆ ಅವ್ಯಕ್ತ ಮಾಸ, ನಾನು ಅದರೊಳಗಡೆ ಜಾಯಿನ್ ಆಗಿಬಿಟ್ರೆ ನನಗೂ ಸ್ವಲ್ಪ ಲಿಫ್ಟ್ ಸಿಗುತ್ತೆ ಅನ್ನುವಂಥ ಒಂದು ಆಸೆ. ನನಗೆ ಯಾವಾಗ ಬೇಕಾದರೂ ಮಾಡಬಹುದು, ಬಟ್ ಈ ಟೈಮಲ್ಲಿ ಒಂದಷ್ಟು ಪವರ್ಫುಲ್ ಇರುತ್ತೆ. ಸೆಂಟರ್ಗಳು ಪವರ್ಫುಲ್ ಇರುತ್ತೆ, ಸ್ಥಿತಿ ಪವರ್ಫುಲ್ ಇರುತ್ತೆ, ಸ್ಮೃತಿ ಪವರ್ಫುಲ್ ಇರುತ್ತೆ, ವೈಬ್ರೇಷನ್ ಪವರ್ಫುಲ್ ಇರುತ್ತೆ, ವಾತಾವರಣ ಪವರ್ಫುಲ್ ಇರುತ್ತೆ. ವಿಶೇಷವಾಗಿ ಬಾಪ್ದಾದರವರ ಸಹಯೋಗ ಅತಿ ಹೆಚ್ಚಾಗಿ ಸಿಗುತ್ತೆ. ಅದಕ್ಕೆ ಈ ಮಾಸವನ್ನು ನಾವೆಲ್ಲರೂ ಕೂಡ ಸಾರ್ಥಕ ಮಾಡಿಕೊಳ್ಳೋಣ. ಅವ್ಯಕ್ತ ಸ್ಥಿತಿಯನ್ನು ಅನುಭವ ಮಾಡಬೇಕು. ಸಾಕು, ಇಲ್ಲಿ ತನಕ ನೆಪ ಕೊಟ್ವಿ, ಕಾರಣ ಹೇಳಿದ್ವಿ, ಎಷ್ಟು ದಿನ ಕೊಡೋರು? ಒಂದು ದಿನ ನಾವೇ ಇಲ್ಲದಂಗೆ ಆಗೋಗ್ತೀವಿ ರೀ. ಎಷ್ಟು ನೆಪ ಕೊಟ್ಟು ಯಾರು ಕೇಳಬೇಕಿಲ್ಲ ನಿಮ್ಮನ್ನು? ಯಾವ ಎಕ್ಸ್ಕ್ಯೂಸ್ ಇದೆ ನಿಮಗೆ ಹೇಳಿ?
ನೀವು ಎಷ್ಟೇ ನೆಪ ಹೇಳಿದ್ರು ನಿಮ್ಮನ್ನ ಇಲ್ಲಿ ಬಿಡೋರು ಯಾರಿದ್ದಾರೆ ಹೇಳಿ? ನಾಳೆಗೆ ಮುಗೀತು ಅಂದ್ರೆ ಮುಗೀತು, ಹೋಗ್ತಾ ಇರ್ತೀವಿ, ಎಲ್ಲರೂ ಇರ್ತಾರೆ, ನಾವು ಹೋಗ್ತೀವಿ ಅಷ್ಟೇ. ಯಾರಿಗೋಸ್ಕರ ನಾನು ನೆಪ ಹೇಳ್ತಾ ಇದ್ದೀನಿ? ನಾನು ಹೇಳಕ್ ಹೋಗಲ್ಲ, ನೀವು ಯಾರಿಗೋಸ್ಕರ ಹೇಳ್ತೀರಿ ನೋಡ್ಕೊಳ್ಳಿ. ಯಾವುದಕ್ಕಾಗಿ ನೆಪ ಹೇಳ್ತಾ ಬಂದ್ರೆ ಇಲ್ಲಿ ತನಕ ಆಗಲ್ಲ ಅಣ್ಣವ್ರೆ, ನನಗೆ ಅಷ್ಟು ಟೈಮ್ ಇಲ್ಲ, ಇಷ್ಟು ಟೈಮ್ ಇಲ್ಲ ಅಂತ ಯಾರಿಗೋಸ್ಕರ ಯಾವುದಕ್ಕೋಸ್ಕರ ನೆಪ ಹೇಳ್ತೀರಿ ಅದೆಲ್ಲವೂ ಇಲ್ಲಿರುತ್ತೆ, ನೀವು ಹೋಗಿರ್ತೀರಿ ಅಷ್ಟೆ. ಇದು ದಡ್ಡತನ ಅಂತೀರೋ ಬುದ್ಧಿವಂತಿಕೆ ಅಂತೀರೋ. ಜವಾಬ್ದಾರಿ ನಿಭಾಯಿಸಬೇಡಿ ಅಂತಲ್ಲ, ನಿಭಾಯಿಸಿ, ಎಷ್ಟು ಅಷ್ಟೇ ಅಷ್ಟೇ. ಅತಿ ಮಾಡಿಕೊಂಡ್ರೆ ತಪ್ಪು ನಮ್ಮದು, ಅವ್ರದ್ದು ಯಾರು ಇಲ್ಲ, ಅವ್ರು ಯಾರೂ ಹೇಳಿಲ್ಲ. ನಮ್ಮ ಸಂಬಂಧಿಗಳು ಯಾರು? ನನ್ನ ಹೆಂಡತಿನೋ, ನನ್ನ ಮಕ್ಕಳು, ನನ್ನ ತಂದೆನೋ, ತಾಯಿನೋ, ಬಂಧು ಬಳಗ, ನನ್ನ ಸಲುವಾಗಿ ನೀನು ಎಷ್ಟು ದುಡಿ, ನನ್ನ ಸಲುವಾಗಿ ನೀನು ಎಷ್ಟು ಮಾಡ, ನನ್ನ ಸಲುವಾಗಿ ನೀನಿರು, ನಿನ್ನ ಸಲುವಾಗಿ ನಾನಿದ್ದೀನಿ, ಯಾರೂ ಹೇಳಿಲ್ಲ ನಮಗೆ. ನಾವು ಬಡ್ದಾಡ್ತಾ ಇದೀವಿ, ಬಡ್ದಾಡ್ತಾ ಇದೀವಿ, ಬಡ್ದಾಡ್ತಾ ಇದೀವಿ. ನನ್ನ ಈ ಸ್ಕೂಲಿಗೆ ಹಾಕುವ ಆ ಮಗು ಏನು L K G U K G, ಆ ಮಗು ಹೇಳಿಲ್ಲ ನನಗೆ ಹತ್ತು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟು ಈ ಸ್ಕೂಲಿಗೆ ಹಾಕು ಅಂತ. ಮತ್ತೆ ಟೈಮ್ ಎಲ್ಲಿ ಸಿಗುತ್ತೆ ನಿಮಗೆ? ನಮಗೆ ಬೇಕಾದಂಗೆ ನಾವು ಮಾಡ್ಕೊಂಡು ಅವ್ರ ಹೆಸರು ಹೇಳ್ತಾ ಇದೀವಿ ಅಷ್ಟೇ. ನಮಗೆ ಬೇಕಿದೆ ಆ ರೀತಿ ಅವ್ರನ್ನ ನೋಡ್ಬೇಕು, ಇವ್ರ ರೀತಿ ಇವ್ರನ್ನ ನೋಡ್ಬೇಕು, ಈ ರೀತಿ ಇವ್ರು ಇರ್ಬೇಕು, ಆ ರೀತಿ ನಾವಿರ್ಬೇಕು, ಇವ್ರಿಗೆ ಹೆಂಗೆ ತೋರಿಸ್ಬೇಕು, ಇದೆಲ್ಲ ನನ್ನ ಇಚ್ಛೆಗಳಿಗಾಗಿ ನಾನು ಬಡದಾಡ್ತಾ ಇರೋದು, ಮಾಡ್ತಾ ಇರೋದು. ನೆಪಗಳ ಕಾರಣಗಳು ಅವರಾಗಿದ್ದಾರೆ. ನಾವಿಲ್ಲ ಅಂದ್ರೂ ಅವ್ರು ಇರ್ತಾರೆ, ಹಿಂಗಿಲ್ಲ ಅಂದ್ರೆ ಇನ್ನೊಂದು ಥರದಲ್ಲಿ ಬದುಕಕ್ಕಿರ್ತಾರೆ. ನನಗಿಂತ ಹತ್ತು ಪಟ್ಟು ಕೆಳಗಡೆ ಇರೋರು ಕೂಡ ಬದುಕಿದ್ದಾರೆ ಇವತ್ತು, ಹತ್ತು ಪಟ್ಟು. ನಿಮ್ಗೆ ಒಂದು ಲಕ್ಷ ಸಂಬಳ ಇದೆ ಅಂದ್ರೆ ಹತ್ತು ಸಾವಿರ ರೂಪಾಯಿ ದುಡಿಯೋರು ಇವತ್ತು ಆರಾಮಾಗಿದ್ದಾರೆ, ಐದು ಸಾವಿರ ರೂಪಾಯಿ ದುಡಿಯೋರು ಆರಾಮಾಗಿದ್ದಾರೆ. ಮತ್ತೆ ನಿಮ್ಗೆ ಒಂದು ಲಕ್ಷ ಆದ್ರೂ ಟೈಮ್ ಸಿಗ್ತಾ ಇಲ್ಲ ಅಂದ್ರೆ ಇನ್ನು ಯಾವಾಗ ಟೈಮ್ ಸಿಗೋದು? ಹತ್ತು ಲಕ್ಷ ಆದ್ರೂ ಸಿಗುತ್ತೆ ಅನ್ಕೊಂಡಿರಿ? ಇಲ್ಲ. ಹತ್ತು ಲಕ್ಷ ಸಂಪಾದನೆ ಮಾಡೋರ್ನ ಕೇಳಿ ಹೋಗಿ ಅಯ್ಯೋ ನಾವು ಇನ್ನೂ ಬ್ಯುಸಿ ಅಂತಾರೆ ಅವರು. ಸಮಯ ಇಲ್ಲಿ ಸಿಗೋದಿಲ್ಲ, ನಾವು ಮಾಡ್ಕೊಳ್ಬೇಕಷ್ಟೆ. ನಮ್ಮ ವಿಚಾರಧಾರೆಯನ್ನು ಬದಲು ಮಾಡಿಕೊಳ್ಬೇಕು, ನಮ್ಮ ಜೀವನ ಶೈಲಿಯನ್ನು ಸರಳ ಮಾಡಿಕೊಳ್ಬೇಕು, ಶಿಸ್ತುಬದ್ಧ ಜೀವನ ಕ್ರಮಕ್ಕೆ ನಾವು ಒಗ್ಗಬೇಕು. ಇದ್ದದ್ರಲ್ಲಿನೇ ಸಂತೃಪ್ತಿ ಹೊಂದುವ ಒಂದು ಸುವರ್ಣ ಆಧ್ಯಾತ್ಮಿಕ ಆನಂದದ ಅನುಭೂತಿಯ ಮಾರ್ಗವನ್ನು ಅಳವಡಿಸಿಕೊಳ್ಬೇಕು. ಆಗ ಮಾತ್ರ ಇದು ಸಾಧ್ಯ. ಒಂದು ಕಡೆ ಸರಳ ಆಗಬೇಕು ಅಂತ ಆಧ್ಯಾತ್ಮಿಕ ಮಾರ್ಗದಲ್ಲಿರೋದು, ಇನ್ನೊಂದು ಕಡೆ ಲಕ್ಸರಿ ಬಯಸೋದು. ಶಿಸ್ತಿರೋಣ, ಮಸ್ತಾಗಿರೋಣ, ಬಟ್ ಅತಿಯಾದ ವೆಚ್ಚ ನಮ್ಮ ಸಮಯವನ್ನು, ನಮ್ಮ ಭಾಗ್ಯವನ್ನು ತಿಂದಾಗ್ತಾ ಇದೆ. ಹಾಗಾಗಿ ನೋಡಿ ಖರ್ಚು ಮಾಡಿ.
ನೋಡಿ ಬಳಸಿ. ಯಾರ ನೆಪನೂ ಯಾರಿಗೋಸ್ಕರನೂ ನೆಪ ಹೇಳಿ ನಿಮ್ಮ ಜೀವನದ ನಿಮ್ಮ ಭಾಗ್ಯವನ್ನು ನೀವು ಕಳ್ಕೊಳ್ಬೇಡಿ. ನೀವು ಚೆನ್ನಾಗಿದ್ರೆ ಅವರು ಎಲ್ಲ, ನಿಮ್ಮ ಸ್ಥಿತಿ ಚೆನ್ನಾಗಾದರೆ ಅವರೆಲ್ಲರೂ ಕೂಡ ಒಂದಷ್ಟು ಸಹಯೋಗ ಸಿಗುತ್ತೆ, ಅವ್ರಿಗೂ ಲಿಫ್ಟ್ ಆಗುತ್ತೆ. ಸ್ಥೂಲವಾಗಿರುವ ಸಂಪಾದನೆಯಿಂದ ಯಾರನ್ನೂ ರಕ್ಷಣೆ ಮಾಡಲಿಕ್ಕಾಗಲ್ಲ ಇನ್ನು ಮುಂದೆ. ಆತ್ಮಿಕ ಶಕ್ತಿಯಿಂದ ಮಾತ್ರ ಏನಾದರೂ ಮಾಡಬಹುದು. ಹಾಗಾಗಿ ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ಆದಷ್ಟು ಬೇಗ ಈ ಒಂದು ಮಾಸದಲ್ಲಿ ಸ್ಥೂಲದಿಂದ ಸೂಕ್ಷ್ಮದ ಕಡೆ, ವ್ಯಕ್ತದಿಂದ ಅವ್ಯಕ್ತದ ಕಡೆಗೆ, ಶಬ್ದದಿಂದ ನಿಶಬ್ದದ ಕಡೆಗೆ, ಸಂಕಲ್ಪದಿಂದ ನಿಸ್ಸಂಕಲ್ಪದ ಕಡೆಗೆ, ಸಾಕಾರದಿಂದ ನಿರಾಕಾರದ ಕಡೆಗೆ, ಅತೃಪ್ತಿಯಿಂದ ಸಂತೃಪ್ತಿಯ ಕಡೆಗೆ, ಅಪ್ರಾಪ್ತಿಯಿಂದ ಸಂಪ್ರಾಪ್ತಿಯ ಕಡೆಗೆ ತೆರಳೋಣ. ಎಷ್ಟು ದಿನ ಇದೆ ಅಪ್ರಾಪ್ತಿಯ, ಅಶಾಂತಿಯ, ಅಸಂತುಷ್ಟದ ಬದುಕಿನಲ್ಲಿ ಇರೋದು? ಸಂತೃಪ್ತ ಸ್ಥಿತಿ ಮುಟ್ಟೋಣ, ಸಂಪನ್ನರಾಗೋಣ, ಸಂಪ್ರಾಪ್ತಿಯನ್ನು ಅನುಭವಿಸೋಣ. ಸಾಕು ಕೊರಗಿದ್ದು ಕೊರತೆ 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 ಬೇಕಾದಷ್ಟು ಕೊಟ್ಟಿದ್ದಾನೆ ಭಗವಂತ. ಅನುಭವಿಸೋದಕ್ಕೊಂದಷ್ಟು ಟೈಮ್ ಕೊಟ್ಟು ಅದ್ಭುತವಾದ ಜೀವನವನ್ನು ಸೃಷ್ಟಿ ಮಾಡ್ಕೊ. ಅಚ್ಚ. Om shanti.